ಇಲ್ಲೇ ನಿಂತಾನಲ್ಲ ಯವ್ವ ಇವ ಕುಚ್ಚಿದ ಕುಂಬಳಕಾಯಿ ಅಂತವ. ಮುಕಳೆ ಊರು ಮುಕಳೆ. ಮೊನ್ನೆ ಇವ್ರವ್ವ ಏಟ್ ಮಾತಾಡ್ಬೇಕು ಯವ್ವ, ನಾನಂತರೂ ಕೇಳ್ಕೊಂಡಿಲ್ಲ ಬಿಡು ಇಂಥವು. ಆ ಚೆನ್ನಿ ಎರಡು ಹೂ ಹರ್ಕೊಳಕ ಬಂದ್ರೆ ಮುಕ್ಕಳೆಲ್ಲ ಮಾತಾಡಿದ್ಲಂತ ಇವ್ರವ್ವ. ಇವ್ ನೋಡು ಕುಚ್ಚಿನ ಕುಂಬಳಕಾಯಿ ಅಂತವ, ಹೇಳಕ್ಕೆ ಬರಲ್ಲ ಅವ್ರವ್ಗ. ಓಣ್ಯಾನರ್ವ ಒಕ್ಕಳು ಇರ್ತಾರ, ಎರಡು ಹೂ ಹರ್ಕೊಂಡ್ರೆ ಏನಾಗಂಗಿಲ್ಲ ಬಿಡುವ ಅಂತಂದು. ಇವನು ಅವನ ಆಕಿನ ಆಕಿನ ಬಿನ್ನಾಡ್ಗಿತ್ತಿ ಮುದುಕಿ ಏನು ಹಗರಿಲ್ಲಕಿ. ಅಯ್ಯಯ್ಯಯ್ಯ, ಇನ್ನೂ ಭಾಳ ಮಾಡ್ತಿತ್ತು ಅದು ಮುದಾಡಿ, ಅದಕ್ಕೆ ಇಲ್ಲ ಅದಕ್ಕೆ.
ಮಾತಾಡು ಮಾತಾಡು ಓ ಪಿಸಿರಿ ಮಾತಾಡು. ನೋಡ್ತಾನೆ ನಾನು ಹಿಂದೆ ನಿಂತಿದ್ದು ನೋಡಿಲ್ಲ ನೀನು. ನೀನು ನನ್ನ ಕೈಯಾಗಿನ ಕರ್ಗಡಬು ತಿಂದಿಲ್ಲಲ್ಲ ಇನ್ನೂ ಊರು ಬೋಸುಡಿ. ಅದಕ್ಕೆ ನಡೆಸಿ ನೀನು ಆಟನ ನನ್ನ ಮಗ ಕೊಚ್ಚಿದ ಕುಂಬಳಕಾಯಿ ಅಂತೀಯನ ಊರು ಬಿತ್ರಿ. ಮಾತಾಡ ಮಾತಾಡ, ಇನ್ನು ಏನೇನು ಮಾತಾಡ್ತೀಯ ನಿನ್ನ ಮಕ್ಕಳಿಗೆ ಮ್ಯಾ ಮೂರು ಬರೀ ಕೊಟ್ಟು ಕಳಿಸ್ಲಿಕ್ಕ ನನ್ನ ಹೆಸರು ಏನವ ಅಂದ್ರೆ ಸೀತವನ ಅಲ್ಲ.
ಯಾಕೆ ಬೇ ತಂಗಿ ಬಂದು ಬಾಗಲ್ದ ನಿಂತು ಬಿಟ್ಟಿದೆ, ಎಷ್ಟೊತ್ತಾತಿತ್ತ ನೋಡ್ಕ್ಯಂತ ಏನು ಮಾತಾಡುವಲ್ಲಿ ಏನಿಲ್ಲ, ಹಂಗ್ಯಾಕೆ ನಿಂತೀಬೇ ನೀನು? ನೋಡ್ತಾರೆ ಏನಾರ ತಿಳ್ಕೊಂಡಾರ ನಮ್ಮವನಂತ ತಾಯಿ ಮನೆ ಕಡೆಯಾರ ಹೋಗತ್ತಾಗ. ಅಲ್ಲ ನೋಡಿದ್ರೆ ಏನು ತಿಳ್ಕೊಳಂಗಿಲ್ಲ ನೋಡ, ಅವನ್ನ ಹೆಂಗೆ ನೋಡ್ಕ್ಯಂತ ನಿಂತಾಳ ಅನ್ನಂಗಿಲ್ಲನ ಮಂದಿ. ಏ ತೀರ ಅದೀವ, ಎಷ್ಟೊತ್ತಾತು ನೀನು ನಿಂತ್ಕೊಂಡು? ನಮ್ಮವನು ಅಲ್ಲೇ ನಿನ್ನ ಹಿಂದೆ ನಿಂತಾಳ, ನೀನು ನನ್ನ ನೋಡ್ಕ್ಯಂತ ನೀನು ನಿಂತ್ಕೊಂಡಿದಿ. ನಾ ಏನಂತ ತಿಳ್ಕೊಬೇಕು ಹೇಳಿ ನೀನು? ಹಾಂ, ನಿಮ್ಮವ್ವ ನಿಂತಾಳ ನನ್ನ ಹಿಂದೆ. ಯವ್ವ ಯಮ್ಮ, ಯಾವಾಗ ಬಂದಿ ಬಿ ನೀನು? ನಿಂತ್ಕೊಂಬಿಟ್ಟಿ ಅಲ್ಲಿ ಹಿಂದೆ, ಎಂಥ ಹೆದ್ರಿದೆ ನಾನು? ಬಾಯಿಗೆ ಐತಿಲ್ಲ ಮಾತಾಡಕ್ಕೆ ನಿನಗೆ, ಎದಕ್ಕೆ ಬಂದಿಲ್ಲ ಏನು ರೋಡ್ನ್ಯಾಗ ನಿಂತ್ಕೊಂಡಿದಿ ಅಂತ ಕೇಳಕ್ಕೆ ಬರ್ತತಿಲ್ಲ ನಿನಗೆ? ಹಂಗೆ ಸುಮ್ಮನೆ ನಿಂತು ಬಿಟ್ಟಿ ಅಲ್ಲಿ ಬೇ ದೇವ್ ನಿಂತಂಗೆ.
ಏ ಪಿಸಿರಿ ಮುಚ್ಚಿಗೆ ನಿಂತಗಾರ ನನ್ನ ಮಗಗ ಕುಚ್ಚಿದ ಕುಂಬಳಕಾಯಿ ಅಂತ ಹೆಂಗೆ ನಿಂತ ನೋಡಿ ಅಂತ ಅಂತಿ. ಏ ಊರ್ ಪಿಸಿರಿ, ಅವ ದೂರ ಅದಾನ ಕೇಳಿಲ್ಲ ಅವಂಗ, ನಾನು ನಿನ್ನ ಹಿಂದೆ ನಿಂತಾನಿ ಹಂಗಾಗಿ ನನಗೆ ಕೇಳೈತಿ. ಏನ ನೀನು ನಿನ್ನ ಏನು ಮಾಡಲಿ ನಿನ್ನ ಊರು ಬೋಸುಡಿ, ನಿಂದ ಭಾಳ ಆಗೈತಿ ಊರಾಗ. ಚೆನ್ನಿಗೆ ಹೂ ಕೊಡ್ಲಿಕ್ಕರ ನಿನಗೆ ಯಾಕೆ ಉರಿ ಬಿದ್ದೈತಿ ಅನ್ನೋದು ಹೇಳಿಲ್ಲ ನನಗೆ.
ಅಲ್ಲ ಬೇ ಅಮ್ಮ, ಎರಡು ಹೂ ಹರ್ಕೊಂಡ್ರೆ ಏನಾಕತಿ? ಪಾಪ ದೇವ್ರಿಗೆ ಮುಡ್ಸಾಕ ಪಾಪ ಬಾಯಿ ಬಂದಂಗೆ ಬೈದೆ ಅಂತ ನಿನ್ನೆ, ಅದಕ್ಕೆ ನಾನು ಹಂಗಾರೆ ಕೇಳಂತಡಿವ ಸೀತಮ್ಮನ ಅಂಥೇಳಿ ಬಂದ್ನಿವ. ನಾ ಏನು ಬೇಯ್ಬೇಕಂತ ಬಂದಿಲ್ಲವ ಯವ್ವ. ಕುಚ್ಚಿದ ಕುಂಬಳಕಾಯಿ ಅನ್ಲಿಲ್ಲ ನಾನು. ನೋಡ ಅವ್ರ ಹಿತ್ತಲ್ದಾಗ ಕುಂಬಳಕಾಯಿ ಅದಿಗಿದಾವನ, ಕುಚ್ಚಿದ ಕಡುಬು ಮಾಡಾಕ ಭಾಳ ಚಲೋ ಆಕ್ಕಿತ್ತು, ಹೋಗಿ ನೋಡ್ಯಾರ ಬರ್ಬೇಕು ಅನ್ಕಂತ ನಿಂತಿದ್ನಿವ. ನಿನ್ನ ಮಗಗೆ ಯಾಕೆ ನಾ ಕುಚ್ಚಿದ ಕಡುಬು ಅನ್ಲಿ ಬೇ ಅಮ್ಮ? ಆಗವೇ ನೀ ಹೆಂಗೆ ಕೇಳ್ಕೊಂಡೆ ಏನ? ನಾ ಕುಚ್ಚಿದ ಕುಂಬಳಕಾಯಿ ಅಂತವ ಅನ್ಲಿಲ್ಲ, ಕುಚ್ಚಿದ ಕುಂಬಳಕಾಯಿ ಕಡುಬು ಮಾಡಕ್ಕೆ ಬರ್ತೈತಿ ಅಂತ ಅನ್ನಕತ್ತಿದ್ದೆ.
ನೀ ಏನಂದಿ ಅನ್ನೋದು ನನಗೆ ಪಕ್ಕ ಕೇಳೈತಿ ಪಿಸಿರಿ. ನಿನ್ನ ಕಿವಿ ಸ್ವಲ್ಪರ ಮಬ್ಬಾಗಿರ್ಬೇಕು, ನಂದು ಹಿಂದಲ್ ಜಲಮ್ ಇದು. ಏನ ನನ್ನ ಕಿವಿ ಮಬ್ಬಾಗಕ್ಕ ಕಣ್ಣು ಮಬ್ಬಾಗಕ್ಕ ಸಾಧ್ಯನೇ ಇಲ್ಲ ಅಂತ ತಿಳ್ಕೊಂಬಿಡ ನೀನು. ನೀ ಏನು ಕಿರ್ಬಟ್ಟು ಇಟ್ಕೊಂಡ್ರು ನನ್ನ ಮಗಗ ಅಂದಿದ್ದೆ ನೀನು ಕುಚ್ಚ ಕುಂಬಳಕಾಯಿ ಅಂತ ಹೆಂಗೆ ನಿಂತ ನೋಡಿಲ್ಲೇ ಅಂತ.
ಹೌದಾ, ಹಂಗಂದಿದ್ದು ಕೇಳೇ ಬಿಟ್ಟತ್ ನೋಡಿದಕ್ಕೆ ಮುದುಕಿಗೆ. ಯವ್ವ ಏನು ಮಾಡಲಿ ಯವ್ವ ಈಗ ನಾನು? ಇದೇನು ಊರು ತುಂಬ ಏನು ಹೇಳ್ಕ್ಯಂತನ ಹೊಕ್ಕತೆ ಏನು? ನಾವು ಊರು ಮುದುಕಿನ ತಂದು ಕಾಸ್ಲಿ ನಡ್ಮನ್ಯಾಗ ಇಟ್ಟಿದ್ರಂತಿದನ್ನು. ಅಕ್ಕಿ ಕೂಟ ಏನು ಮಾತಾಡ್ಕ್ಯಂತ ನಿಂತಿ, ಬಾರ್ಬಿ ಇಲ್ಲಿ, ಚಾ ಮಾಡಿ ಕೊಡ್ಬಾ, ಕುಡ್ದು ಮಕ್ಕಬೇಕು.
ಚಾ ಕುಡ್ದು ಮಕ್ಕಣವನ ಭಾಡ್ಯಾ ಊರು ಭಾಡ್ಯಾ ನೀನ ವಾರೇ ಇಲ್ಲ ನಾ ಬಾಡ್ಯಾ ನಿನಗೆ. ಮಧ್ಯಾಹ್ನ ತಿರುಗೇತಿ ಮತ್ತು ಚಾ ಕುಡ್ದು ಮಕ್ಕಂತಾನಿ ಚಾ ಕಾಸು ಕೊಡ್ಬಾ ಅಂತೀಯನ ಬಾಡ್ಕೋ.
ನಿನ್ನ ಮಗ ಇಷ್ಟು ದೊಡ್ಡವ ಆಗ್ಯಾನ, ಮುದುಕಾಗ್ಯಾನ, ಏನು ಹೊರೆ ಮಾಡಂಗಿಲ್ಲನ ಬಿ ಅವ? ಚಾ ಕಾಸು ಕೊಡ್ಬೇಕು, ಕುಡ್ದು ಮಕ್ಕಂತಾನೆ ಅಂತಾನಲ್ ಬಿ. ಮತ್ತು ಹೊಟ್ಟಿಗೆ ಹೆಂಗೆ ಮಾಡ್ತೀರಿ ತಿನ್ನಾಕ?
ನಿನ್ನಂಥ ಬಿಡಾಡ್ಯಾರಿದ್ರ ಮನೆಗೆ ಹೋಗಿ ಇಸ್ಕೊಂಬಂದು ತಿಂತಾನಿ. ಏ ಬಾಡ್ಯ, ನಿನಗೆ ಏನೇನು ಅಂದ್ಲು ಗೊತ್ತನಾಕಿ? ಕುಚ್ಚಲು ಕುಂಬಳಕಾಯಿ ಅಂತವ ಹೆಂಗೆ ನಿಂತ ನೋಡು ಅಂದಿದ್ದು ಕೇಳ್ತಾ ಇಲ್ಲ ನಿನಗೆ. ಊರು ಬಾಡೆ ಅಂತಾವೆಲ್ಲ ಕೇಳ್ಕೊಳಲ್ಲ ನೀನು. ಬರೀ ತಿನ್ನೋದು, ಚಾ ಕುಡಿಯೋದು, ಬಗಾರ ತಿನ್ನೋದು, ಮಕ್ಕಣದು ಆಟ ಗೊತ್ತಾಕತ್ ನಿನಗೆ.
ಏನು ಅಂದಿಲ್ಲ ಬಿಡ್ಬೇ ಆಕಿ, ಸುಮ್ಮನೆ ನಿಂತ್ಕೊಂಡಿದ್ಲು ನನ್ನ ಕಡೆ ನೋಡ್ಕ್ಯಂತ. ಹಂಗ್ಯಾಕೆ ಇಷ್ಟೊತ್ತು ಮಟ ನಿಂತ್ಕೊಂಡಿವ ನೋಡ್ಕ್ಯಂತ, ಏನು ಬೇಕು, ಎದಕ್ಕೆ ಬಂದು, ಮಂದಿ ಏನ್ರ ತಿಳ್ಕೊಂಡಾರ ಅಂತ ನಾನು ಬೈಯಾಕತ್ತಿದ್ದೆ ಆಕಿಗೆ. ಅಷ್ಟೊತ್ತಿಗೆ ನೀನು ಬಂದು ಹಿಂದೆ ನಿಂತಿದ್ದು ನೋಡು. ನನಗಂತೂ ಏನು ಅಂದಿದ್ದು ಕೇಳಿಲ್ವ.
ನಿನಗೆ ಕೇಳಿದ್ರೆ ಯಾಕಕ್ಕಿತ್ತು? ಇಷ್ಟೊತ್ತಿಗೆ ಹೊಡೆದಾಟಕ್ಕಿತ್ತು. ನಡಿ ಮುಚ್ಕೊಂಡು ಒಳಗಿನ ಊರು ಬಾಡೆ ಅಂತಂದು ಕಾಸ್ಲೆ. ಇನ್ನೂ ಏನು ನೋಡ್ಕೊಂತ ನಿಂತಿ? ಊರು ಬಿರುಗಾಳಿ, ನಡಿ ನೀನು. ಬರ್ತಾನೆ ಸಂಜೆ ಮುಂದೆ ನಿಮ್ಮ ಮನೆ ಕಡೆ ಬಂದು ನಿಮ್ದು ಏನೈತೆ ನಿನ್ನ ಗಂಡನ ಮುಂದೆ ಹೇಳಿ ಬಾರ್ಕೋಲ್ ತೊಗೊಂಡು ಚಡ್ಡ ಕಟ್ಟಿಯ ಬಾಡೆ ಈಕಿಗೆ ಅಂತ ಹೇಳ್ತಾನೆ ನಡಿ.
ಬಾ ಬಾ, ನನಗೆ ಚಡ್ಡು ಕಟ್ಟಿತ್ಯಾನ ನಿನಗೆ ಕಟ್ಟಿತ್ಯಾನ ನೋಡೋಣಂತ. ಬಾ ಸಂಜೆ ಮುಂದೆ ನಮ್ಮ ಮನೆ ಕಡೆ, ಯಾರ್ದೈತೆ ನೋಡೋಣಂತ. ಹಬ್ಬ ಮಾಳ ಮಾಡ್ಬೇಕ ನಾಳೆ, ಭರ್ಜರಿ ಐತೆನ?
ಹೊಕ್ಕೇನ ಊರು ಪಿಸ್ರಿ, ಕಲ್ಗಿಲ್ ತೊಗೊಂಡು ಬೀಸ್ಲೆ ನಿನ್ನ. ಮತ್ತು ನನಗೆ ಮಳ್ಳು ಮಾಡಿ ಯಾವ್ದೈತೆ ಇದೈತೆ ಅಂತ ಕೇಳಕ್ಕೆ ಬಂದು ಇಷ್ಟ ಮಟ್ಟ ಹೆಂಗೆ ಬೇಕಾದಂಗೆ ಬಾಯಿ ಬಂದಂಗೆ ಬೈದು.
ನೀನು ಬೈದಿ, ನಾನು ಬೈದೆ, ನೀ ನಾ ಒಬ್ಬಾಕೆ ಬೈದೇನೆ ನಿನಗೆ? ನೀ ಏನೇನು ಮಾತಾಡ್ತಿ? ಬೋಸುಡಿ, ಪಿಸಿರಿ, ಬೆಂಡ್ಲಿ ಎಲ್ಲ ಮಾತಾಡ್ತೀವ. ಬಾಯಿಗೆ ಒಂದು ಸ್ವಲ್ಪ ಬೀಗ ಹಾಕ್ಯಂಡು ಮಾತಾಡು. ಈಗ ಹೊಕ್ಕನ್ ತಗೋ, ಬಾ ಸಂಜೆ ಮುಂದೆ ನೋಡೋಣ ಏನು ಹೇಳ್ತಿ. ನನ್ನ ಗಂಡನ ಮುಂದೆ ಹೇಳು, ನಾನು ಹೇಳ್ತೇನೆ ಅಂತ.
ಹೋಗ ಪಿಸ್ರಿ, ಮತ್ತೆ ಯಾವಕ್ಕೆ ನೀನು ಊರು ಬಿಂಜಾಲಿ.